ಅರುಣಾಚಲ ಪ್ರದೇಶ ಭಾರತದ ಸೊತ್ತು. ಇದು ಕೇವಲ ಹೇಳಿಕೆ ಅಲ್ಲ, ಇದು ಭಾರತ ಚೀನಾ ದೇಶಕ್ಕೆ ಕೊಟ್ಟ ಕಟ್ಟೆಚ್ಚರ. ಅಂತಾರಾಷ್ಟ್ರೀಯ ವಿಮಾನಯಾನ ನಿಯಮಗಳನ್ನು ಉಲ್ಲಂಘಿಸಿದ ಚೀನಾ ವಿರುದ್ಧ ಭಾರತ ಮತ್ತೊಮ್ಮೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಅರುಣಾಚಲ ಪ್ರದೇಶದ ನಿವಾಸಿ ಪೇಮಾ ವಾಂಗ್ಜಾಮ್ ಅವರನ್ನ ಚೀನಾದ ಅಧಿಕಾರಿಗಳು ಅನ್ಯಾಯವಾಗಿ ತಡೆದು ವಿಚಾರಣೆ ಮಾಡಿದ ನಂತರ ಭಾರತ ಸ್ಪಷ್ಟವಾಗಿ ಚೀನಾಕ್ಕೆ ಕಟ್ಟೆಚ್ಚರವೊಂದನ್ನು ನೀಡಿದೆ. ಅದೇನಂದ್ರೆ, ಅರುಣಾಚಲ ಪ್ರದೇಶ ಭಾರತದ ಅವಿಭಾಜ್ಯ ಭಾಗ, ಇದನ್ನ ಪ್ರಶ್ನಿಸಲು ಚೀನಾ ಅಥವಾ ಯಾರಿಗೂ ಅಧಿಕಾರವಿಲ್ಲ ಎಂದು. ಚೀನಾದ ಈ ಘಟನೆಯು ಹೊಸದೇನಲ್ಲ. ಹಲವು ವರ್ಷಗಳಿಂದ ಚೀನಾ ಅರುಣಾಚಲ ಪ್ರದೇಶವನ್ನ ಸೌತ್ ಟಿಬೆಟ್ ಎಂದು ಹೇಳ್ತದೆ. ವೀಸಾ, ಸ್ಪೆಷಲ್ ವೀಸಾ ತಡೆ, ನಕ್ಷೆಗಳಲ್ಲಿ ತಪ್ಪು ಹೇಳಿಕೆ, ಗಡಿ ಪ್ರದೇಶದಲ್ಲಿ ಮೂಲಸೌಕರ್ಯ ನೀಡದಿರುವುದು, ಇದೆಲ್ಲವೂ ಚೀನಾದ ದೀರ್ಘಕಾಲದ ರಾಜಕೀಯ ರಾಜತಂತ್ರದ ಭಾಗ. ಆದ್ರೆ ಈ ಬಾರಿ ಭಾರತ ನೀಡಿರುವ ಪ್ರತಿಕ್ರಿಯೆ ಹೆಚ್ಚು ಕಠಿಣವಾಗಿದ್ದು, ಭಾರತ ಸ್ಪಷ್ಟ ಸಂದೇಶವನ್ನ ನೀಡಿದೆ. ಅರುಣಾಚಲ ಪ್ರದೇಶ ನಮ್ಮ ಗಡಿ, ನಮ್ಮ ಮಣ್ಣು, ಇದರಲ್ಲಿ ಚೀನಾ ಯಾವುದೇ ಅಧಿಕಾರವನ್ನ ಪ್ರದರ್ಶಿಸಬಾರದು ಅಂತ ಹೇಳಿದೆ. ಚೀನಾದ ಈ ವರ್ತನೆಯ ಹಿಂದಿರುವ ಮೂರು ಪ್ರಮುಖ ಕಾರಣವನ್ನ ತಿಳಿಯೋಣ ಬನ್ನಿ. ಒಂದು, ಗಡಿ ವಿವಾದದ ಇತಿಹಾಸ. 1962ರ ಭಾರತ ಚೀನಾ ಯುದ್ಧದ ನಂತರ ಚೀನಾ ಸದಾ ಅರುಣಾಚಲ ಪ್ರದೇಶದ ಮೇಲೆ ಹಕ್ಕು ಕೇಳಲು ರಾಜಕೀಯ ಕಾರಣಗಳಿಂದ ಪ್ರಯತ್ನಿಸುತ್ತಿದೆ. ಭಾರತೀಯ ಗಡಿ ಪಶ್ಚಿಮ ಹಿಮಾಲಯದಲ್ಲಿ ಬಲವಾಗಿರೋದ್ರಿಂದ ಪೂರ್ವ ಹಿಮಾಲಯದಲ್ಲಿ ಒತ್ತಡ ಹಾಕಲು ಚೀನಾ ಬಯಸ್ತದೆ. ಇನ್ನು ಎರಡನೇ ಕಾರಣ ರಾಜಕೀಯ ಸಂದೇಶ ಮತ್ತು ಒಳ ರಾಜಕೀಯ. ಅಂದ್ರೆ ಚೀನಾ ಸರ್ಕಾರ ತನ್ನ ಪ್ರಜೆಗಳ ನಡುವೆ ನಾವು ಬಲಿಷ್ಠರು ಎಂಬ ಇಮೇಜ್ ಅನ್ನು ಕಾಪಾಡಿಕೊಳ್ಳಲು ಈ ರೀತಿಯ ಕೆಲವೊಂದು ಗಡಿ ವಿವಾದವನ್ನ ಜೀವಂತವಾಗಿಡಿಸಿದೆ. ಇನ್ನು ಮೂರನೇ ಕಾರಣ ಭಾರತವನ್ನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಚೀಪ್ ಆಗಿ ತೋರಿಸೋದಕ್ಕೆ. Bharat America, Bharat Japan, Bharat Australia ಸಂಬಂಧಗಳು ಗಟ್ಟಿಯಾಗಿರುವಂತೆ ಚೀನಾ ಭಾರತವನ್ನ ಒತ್ತಡಪಡಿಸಿಕೊಳ್ಳಲು ಗಡಿ ವಿವಾದವನ್ನ ಬಳಸ್ತದೆ. ಅಂದ್ರೆ ಚೀನಾ ಏನ್ ಅನ್ಕೊಂಡಿದೆ ಅಂದ್ರೆ, ಚೀನಾವನ್ನ ಕಂಡ್ರೆ ಭಾರತ ಹೆದರತ್ತೆ ಅಂತ. ಆದ್ರೆ ಭಾರತ ಈಗ ಬಲಿಷ್ಠ ದೇಶವಾಗಿದೆ, ಯಾರನ್ನು ಕೂಡ ಎದುರಾಕೋಕೆ ತಾಕತ್ತಿನಿಂದ ಮುಂದೆ ನಿಲ್ಲತ್ತೆ. ಈ ಬಾರಿ ಭಾರತ ನೀಡಿದ ಸಂದೇಶ ಬಹಳ ಸ್ಪಷ್ಟವಾಗಿದೆ. ಅರುಣಾಚಲ ಪ್ರದೇಶದ ಕುರಿತು ಚೀನಾದ ಆಸೆಗಳು ಬಾರಿ ಆಸೆಗಳಷ್ಟೇ. ಅರುಣಾಚಲ ಪ್ರದೇಶ ಯಾವತ್ತಿದ್ರೂ ಭಾರತದ ಭಾಗ ಮತ್ತು ಸದಾ ಹಾಗೆ ಇರುತ್ತದೆ ಎಂದು ವಿದೇಶಾಂಗ ಸಚಿವಾಲಯವು ಕಠಿಣವಾಗಿ ಚೀನಾಕ್ಕೆ ಎಚ್ಚರಿಕೆಯನ್ನು ನೀಡಿದೆ. ಚೀನಾ ಅಂತಾರಾಷ್ಟ್ರೀಯ ವಿಮಾನಯಾನ ನಿಯಮಗಳನ್ನು ಉಲ್ಲಂಘಿಸಿದೆ. ಭಾರತೀಯ ನಾಗರಿಕರನ್ನ ಪ್ರಶ್ನಿಸುವ ಹಕ್ಕು ಚೀನಾಕ್ಕಿಲ್ಲ. ಅರುಣಾಚಲ ಪ್ರದೇಶದ ನಿವಾಸಿಗಳು ಭಾರತದಲ್ಲೇ ಪ್ರಯಾಣಿಸುತ್ತಿದ್ದಾರೆ, ಚೀನಾದ ಅನುಮತಿ ಬೇಕಾಗಿಲ್ಲ ಅಂತ ವಿದೇಶಾಂಗ ಸಚಿವಾಲಯವು ಕಠಿಣ ಎಚ್ಚರಿಕೆಯನ್ನ ನೀಡಿದೆ. ಇತ್ತೀಚಿನ ಈ ಘಟನೆಗಳು ಭಾರತ ಚೀನಾ ಸಂಬಂಧಗಳಲ್ಲಿ ಉದ್ವಿಗ್ನತೆಗೆ ಹೊಸ ಕಾರಣವಾಗಿದೆ. ಅರುಣಾಚಲ ಪ್ರದೇಶದ ಬಗ್ಗೆ ಚೀನಾ ಹೇಳಿಕೆ ನೀಡಿದಾಗ ಭಾರತ ಈಗ ಬಲವಾದ ರಾಜತಾಂತ್ರಿಕ ಭಾಷೆಯನ್ನೇ ಬಳಸ್ತಿದೆ. ಇದರಿಂದ ಭಾರತೀಯರಿಗೆ ಒಂದು ವಿಷಯ ಗೊತ್ತಾಗುತ್ತೆ, ಈಗ ಭಾರತ ಬಲಿಷ್ಠವಾಗಿದೆ, ಯಾವ ದೇಶವನ್ನ ಎದುರಾಕೊಳ್ಳೋಕೆ ಕೂಡ ನಮ್ಮಲ್ಲಿ ತಾಕತ್ತಿದೆ ಎಂದು ಭಾರತ ಮತ್ತೆ ಸಾಬೀತು ಮಾಡಿದೆ. ಚೀನಾಕ್ಕೆ ಭಾರತ ಕೊಟ್ಟಿರುವಂತಹ ಈ ಕಠಿಣ ಎಚ್ಚರಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.